ಹಾಯ್ ಆಲ್, ಹೇಗಿದ್ದೀರಾ ಎಲ್ಲರೂ? Welcome back to my channel. ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ಮಟನ್ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆಯಲ್ವ, ಅಷ್ಟೇ ಚೆನ್ನಾಗಿ ಟೇಸ್ಟೂ ಬಂದಿದೆ. ಮತ್ತು ನೀವು ಮನೇಲಿ ಇದು ಈ ರೆಸಿಪಿನ ಟ್ರೈ ಮಾಡಿ, ಎಲ್ರಿಗೂ ಇಷ್ಟನೂ ಆಗುತ್ತೆ. ಹಾಗೂ ಈ ರೆಸಿಪಿನ ಚಿಕನ್ಗೂ ಯೂಸ್ ಮಾಡ್ಕೋಬೋದು, ಸೇಮ್ ರೀತಿ ಆ ಥರನೂ ಮಾಡ್ಕೊಬೋದು. ಇಲ್ಲಿ ನೋಡಿ, ನಾವು ಒನ್ ಕೆ ಜಿ ಮಟನ್ ತೊಗೊಂಬಂದಿದ್ದೀವಿ. ಯಾಕಂದರೆ ಇಲ್ಲಿ ನಾನು, ಆರುಷು ಮತ್ತು ರಕ್ಷಿತ್ ಮತ್ತು ಲಾವಣ್ಯ, ನಾವಿಷ್ಟು ಜನ ಚಿಕ್ ಮಟನ್ ತಿನ್ನೋದಿಲ್ಲ, ಬರೀ ಚಿಕನ್ ತಿಂತೀವಿ. ಮಟನ್ ಅಶ್ವಿನ ಮತ್ತು ಸುದಿಗೆ ಮಾತ್ರ. ಸೊ ಇದನ್ನು ಸ್ವಲ್ಪ ವೆನಿಗರ್ ಮತ್ತು ಉಪ್ಪು ಹಾಕಿ ಸರಿಯಾಗಿ ಸ್ವಲ್ಪ ವಾಶ್ ಮಾಡ್ಕೊಬೇಕು. ಅಷ್ಟರಲ್ಲಿ ನಾನು ಆನಿಯನ್ ಎಲ್ಲ ಕಟ್ ಮಾಡಿ ರೆಡಿ ಮಾಡಿಟ್ಕೊತೇನೆ ಅಂತ ತೆಗಿತಾ ಇದ್ದೀನಿ ಎಲ್ಲ. ಹಾಗೂ ನಾವು ಚಿಕನ್ ಆಗಲಿ ಮಟನ್ ಆಗಲಿ ಉಪ್ಪು ಮತ್ತು ವೆನಿಗರ್ ಹಾಕಿ ತೊಳೆಯೋದ್ರಿಂದ ಒಳ್ಳೆ ಕ್ಲೀನಾಗಿರುತ್ತೆ. ಮತ್ತು ಇನ್ನೊಂದು ಟಿಪ್ಸ್ ಕೊಡ್ತೀನಿ ನಾನು. ಆಲ್ಮೋಸ್ಟು ಎಲ್ರಿಗೂ ಗೊತ್ತಿರುತ್ತೆ ಈ ಟಿಪ್ಸ್ ಏನಂದರೆ, ಆನಿಯನ್ ಕಟ್ ಮಾಡಿಬಿಟ್ಟು ನೀರಲ್ಲಿ ಹಾಕೋದ್ರಿಂದ ನಾವು ಅದನ್ನು ಕಟ್ ಮಾಡ್ತೀವಲ್ಲ, ಆವಾಗ ಕಣ್ಣಲ್ಲಿ ನೀರು ಬರಲ್ಲ, ನೀಟಾಗಿ ನೀವು ಕಟ್ಕೊಂ ಕಟ್ ಮಾಡ್ಕೊಬೋದು. ಇವಾಗ ನೋಡಿ ಇಲ್ಲಿ ರೈಸ್ ಕೂಡ ಇಟ್ಟಿದ್ದೆ, ರೈಸ್ ಕೂಡ ಆಯಿತು. ನೋಡಿ ನಮಗೋಸ್ಕರ ವಿಂಗ್ಸ್ ತೊಗೊಂಬಂದಿದ್ವಿ, ಚಿಕನ್ ವಿಂಗ್ಸ್. ಸೊ ಇದನ್ನು ಬ್ರೋಸ್ಟೆಡ್ ಥರ ಮಾಡೋಣ ಅಂತ ಚಿಕನ್ ವಿಂಗ್ಸ್ ತೊಗೊಂಬಂದಿದ್ವಿ. ಆರುಷಿಗೂ ಬ್ರೋಸ್ಟೆಡ್ ಅಂದರೆ ಸಖತ್ ಇಷ್ಟ. ಅಂದರೆ ಕೆ ಎಫ್ ಸಿ ಥರ ಮಾಡ್ತಾರಲ್ವ ಫ್ರೈ, ಆ ರೆಸಿಪಿನ ನಾನು ಇದರಲ್ಲಿ ಶೇರ್ ಮಾಡಿಲ್ಲ. ಹಾಗೂ ನಾವು ಮಟನ್ ಮ್ಯಾರಿನೇಟ್ ಮಾಡ್ಕೊಬೇಕು. ಮ್ಯಾರಿನೇಟ್ ಅಂದರೆ ಸ್ವಲ್ಪ ನಮ್ಮದೆಲ್ಲ ಮಸಾಲೆ ಎಳಿಬೇಕಲ್ಲ, ಅದಕ್ಕೋಸ್ಕರ ಆಲ್ರೆಡಿ ಮಟನ್ಗೆ ಯೆಲ್ಲೋ ಪೌಡರ್ ಮತ್ತು ಉಪ್ಪು ಹಾಕಿದ್ರು. ಮತ್ತು ಚಿಲ್ಲಿ ಪೌಡರ್ ಮತ್ತು coriander powder one and half spoon ಹಾಕಿದ್ದೀನಿ. ಮತ್ತು Mutton masala ಹಾಕಿದ್ದೀನಿ ಇಲ್ಲಿ. Mutton masala ಹಾಕಿದರೆ ಟೇಸ್ಟ್ ಒಳ್ಳೆಯದಾಗಿರುತ್ತೆ. ಮತ್ತು ಜಿಂಜರ್ ಮತ್ತು ಗಾರ್ಲಿಕ್ ಪೇಸ್ಟ್. ಆಮೇಲೆ ಈ ಗಟ್ಟಿ ಮೊಸರು ಇದೆಯಲ್ವ, ಯಾವುದೇ ಆಗುತ್ತೆ ಮೊಸರು, ನೀವು ಅದನ್ನು ಸ್ವಲ್ಪ ಬೀಟ್ ಮಾಡ್ಕೊಂಡು, ಗಟ್ಟಿ ಮೊಸರಾದರೆ ಬೀಟ್ ಮಾಡಿಕೊಂಡು ಹಾಕ್ಕೋಬೋದು. ಮತ್ತು ನೀವು ಹುಳಿ ನೋಡ್ಕೊಂಡು ಹಾಕಿ, ಯಾಕಂದರೆ ನಾನು ಮೊಸರೂ ಹಾಕಿದ್ದೆ, ಆಮೇಲೆ ಟೊಮೆಟೊ ಪ್ಯೂರಿನೂ ಹಾಕಿದೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿಯಾಗಿ ಹುಳಿ ಆಗಿತ್ತು. ಮತ್ತು ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಹಾಕ್ಕೊಬೇಕು. ಪುದೀನ ಬೇಕೇ, ನೀವು ಮಟನ್ ಮಾಡಬೇಕಾದ್ರೆ ಪುದೀನ ಇದ್ದರೆ ತುಂಬ ಒಳ್ಳೆಯದು. ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಬೇಕು. ಆ್ಯಕ್ಚುಲಿ ನನಗೆ ಮಟನ್ ಮಾಡಿ ಇದು ನಾನು ಫಸ್ಟ್ ಟೈಮ್ ಈ ರೆಸಿಪಿ ಮಾಡ್ತಿರೋದು. ಎಷ್ಟು ಚೆನ್ನಾಗಿತ್ತಂದರೆ, ನಾವು ಯಾರೂ ಮಟನ್ ತಿನ್ನಲ್ಲ, ನಾನಾಗಲಿ ಲಾವಣ್ಯ ಆಗಲಿ ಅಥವಾ ರಕ್ಷಿತ್ ಆಗಲಿ, ನಾವು ಯಾರೂ ಮಟನ್ ತಿನ್ನಲ್ಲ. ಆದರೆ ನಾವು ಈ ರೆಸಿಪಿನ ಟ್ರೈ ಮಾಡಿದ್ವಿ, ಮೂವರು ಕೂಡ ಟ್ರೈ ಮಾಡಿದ್ವಿ, ಸಖತ್ತಾಗಿತ್ತು. ಒಂದು ಸ್ವಲ್ಪನೂ ನಮಗೆ ಆ ಸ್ಮೆಲ್ ಬರ್ತಿರಲಿಲ್ಲ. ಮತ್ತು ಈ ರೆಸಿಪಿನ ನನಗೆ ನನ್ನ ಅಮ್ಮ ಹೇಳ್ಕೊಟ್ಟಿದ್ದು. ಅಮ್ಮನಿಗೆ ಮಟನ್ ಅಂದರೆ ಸಖತ್ ಇಷ್ಟ, ಅವರಿಗೆ ಅವ್ರು ಹೇಳ್ಕೊಟ್ಟಿರೋದು. ಇನ್ನು ನಾನು ಕುಕ್ಕರಲ್ಲಿ ಮಾಡ್ತಾಯಿದ್ದೀನಿ. ಸೊ ಇದು ಈಸಿ ರೆಸಿಪಿ, ನಿಮಗೆ ಟ್ರೈ ಮಾಡ್ಬೋದು. ನೀವು ನೋಡಿದಿರಲ್ವ ನೀವು ಎಷ್ಟು ಈಸಿ ಆಗಿದೆ ಅಂತ. ನಂದಷ್ಟು ಮ್ಯಾರಿನೇಟ್ ಮಾಡಿಟ್ಬಿಟ್ಟೆ. ಇವಾಗ ಕುಕ್ಕರಿಗೆ ತುಪ್ಪ ಮತ್ತು ಕೊಕೊನಟ್ ಆಯಿಲ್ ಹಾಕ್ತಾಯಿದ್ದೀನಿ. ಆಮೇಲೆ ಇಲ್ಲಿ ನೋಡಿ ಎಲ್ಲ ಗರಂ ಮಸಾಲೆ ಏನೆಲ್ಲ ಇದೆ ನಿಮ್ಮ ಮನೇಲಿ ಅದನ್ನು ಹಾಕ್ಕೊಳ್ಳಿ, ಓಕೆನಾ. ಆಮೇಲೆ ಆನಿಯನ್ ಹಾಕ್ತಾಯಿದ್ದೀನಿ. ಈ ಆನಿಯನ್ ಸ್ವಲ್ಪ ಟ್ರಾನ್ಸ್ಫರ್ ಆಗೋ ತನಕ ಹುರಿಬೇಕು, ಆಯಿತಾ, ಒಳ್ಳೆ ಹುರಿಬೇಕು.
ಆನಿಯನ್ ಎಲ್ಲಿ ಒಳ್ಳೆಯದ್ರಲ್ಲಿ ನೀವು ಫ್ರೈ ಮಾಡೋದ್ರಿಂದ ಚಿಕನ್ ಆಗಲಿ ಮಟನ್ ಆಗಲಿ ಯಾವುದೇ ರೆಸಿಪಿ ಮಾಡೋದಿದ್ರು, ಈವನ್ ನೀವು ವೆಜ್ ಮಾಡೋದಿದ್ರು ಆನಿಯನ್ ಸರಿಯಾಗಿ ಹುರಿದ್ರೆ ನಿಮಗೆ ಟೇಸ್ಟು ಒಳ್ಳೆಯದಾಗಿ ಬರುತ್ತೆ, ಅಂದರೆ ಸಖತ್ತಾಗಿರುತ್ತೆ ಟೇಸ್ಟೆಲ್ಲ. ಆಮೇಲೆ ನಮ್ಮ ಮನೇಲಿ ಎಲ್ಲರೂ ಚೆಫೆ, ಅಂದರೆ ಎಲ್ರಿಗೂ ಅಡುಗೆ ಮಾಡೋಕ್ಕೆ ಬರುತ್ತೆ. ಸೊ ಸುದಿ ಹೇಳಿದರು ಸ್ವಲ್ಪ ಜಿಂಜರ್ ಗಾರ್ಲಿಕ್ ಜಾಸ್ತಿಯಾಗಿ ಹಾಕು, ಅವಾಗ ಅಷ್ಟೇನು ಚಿಕನ್ ಇದು ಮಟನ್ ಇದು ಸ್ಮೆಲ್ ಬರಲ್ಲ ಅಂತ. ಸೊ ಅಗೇನ್ ಜಿಂಜರ್ ಗಾರ್ಲಿಕ್ ಹಾಕಿದ್ದೀನಿ, ಆಲ್ರೆಡಿ ಮ್ಯಾರಿನೇಟ್ಗೂ ಹಾಕಿದ್ದೆ.
ಇವಾಗ ನಾವು ಮ್ಯಾರಿನೇಟ್ ಮಾಡಿದ್ವಲ್ಲ ಮಟನ್, ಅದನ್ನು ಇದಕ್ಕೆ ಹಾಕೋಣ. ಮತ್ತೊಂದು ಹತ್ತು ನಿಮಿಷ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಇದರ ಕುಕ್ಕರ್ ಮುಚ್ಚೆಲ್ಲ ಮುಚ್ಚಬಾರ್ದು, ಹಾಗೆಯೇ ಡ್ರೈ ಆಗಿ ಫ್ರೈ ಮಾಡ್ಕೊಬೇಕು.
ಮತ್ತು ಇದಕ್ಕೆ ಸ್ವಲ್ಪ ಫ್ರೈ ಆದ ತಕ್ಷಣ ಟೊಮೆಟೊ ಪ್ಯೂರಿ ಹಾಕ್ತಾಯಿದ್ದೀನಿ. ಈ ಟೊಮೆಟೊ ಪ್ಯೂ ಪ್ಯೂರಿ ಇದೆಯಲ್ವ, ನೀವು ಯೋಗರ್ಟ್ ಸ್ವಲ್ಪ ಜಾಸ್ತಿಯಾಗಿ ಹಾಕಿದರೆ ಇದನ್ನು ಸ್ವಲ್ಪ ಕಮ್ಮಿಯಾಗಿ ಹಾಕಿ, ಅಂದರೆ ಚೆನ್ನಾಗಿ ಬಂದಿತ್ತು ಹುಳಿ ಹುಳಿಯಾಗಿ. ಆದರೆ ನಮ್ಮ ಮನೇಲಿ ಸುದಿಗೆ ಅಷ್ಟೊಂದು ಇಷ್ಟ ಆಗಲ್ಲ ಹುಳಿ ಅಂದರೆ. ನಿಮ್ಗೆ ಹುಳಿ ಇಷ್ಟ ಅಂದರೆ ಓಕೆ, ಚೆನ್ನಾಗಾಗುತ್ತೆ. ಮತ್ತು ಸ್ವಲ್ಪ ಹುಳಿ ಜಾಸ್ತಿ ಆಯಿತು ಅಂದರೆ ಟೊಮೆಟೊ ಪ್ಯೂರಿನೂ ಹಾಕಿ. ಆಮೇಲೆ ನೋಡಿ, ಇದನ್ನು ನಾನು ಕುಬ್ಬ ಅಂತಾರಲ್ವ, ಇದು ಇದು ಸ್ವಲ್ಪ ಲಾಸ್ಟಿಗೆ ಹಾಕಿ, ಯಾಕಂದರೆ ಫಸ್ಟಿಗೆ ನೀವು ಹಾಕಿದರೆ ಅದರದ್ದು ಆಯಿಲ್ ಬಿಡುತ್ತಲ್ವ, ಸೊ ಜಾಸ್ತಿಯಾಗಿ ಆಯ್ಲಿ ಆಯ್ಲಿ ಆಗುತ್ತೆ. ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕ್ತಾಯಿದ್ದೀನಿ. ಕುಕ್ಕರ್ ಮುಚ್ ಮುಚ್ತೇವಲ್ಲ ಆ ಟೈಮಲ್ಲಿ ಹಾಕಿದ್ದೀನಿ. ಇವಾಗ ಒಂದು ಒಂದು ಏಳೆಂಟು ವಿಷಲ್ ತಗೊಂಡಿದ್ದೀನಿ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ನೋಡೋಕ್ಕೆ ಎಷ್ಟು ಚೆನ್ನಾಗಿದೆಯೋ ಅಷ್ಟೇ ಟೇಸ್ಟಾಗಿತ್ತು, ಸತ್ಯವಾಗ್ಲೂ ಹೇಳ್ತೀನಿ. ಇದನ್ನು ಟ್ರೈ ಮಾಡಿ ನೋಡಿ, ನೀವು ಇಷ್ಟಪಡ್ತೀರಾ. ಇದೇ ಥರ ರೆಸಿಪಿ ಮಾಡಿ, ಓಕೆನಾ? ಸೇಮ್ ರೆಸಿಪಿ ಮಾಡಿ, ನೀವು ಖಂಡಿತವಾಗ್ಲೂ ಇಷ್ಟಪಡ್ತೀರಾ ಈ ರೆಸಿಪಿನ. ಸಖತ್ತಾಗಿ ಬಂದಿತ್ತು. ಆಮೇಲೆ ಸುದಿ ಹೇಳ್ತಿದ್ರು ಇನ್ನೊಂದು ಸಲ ಈ ಥರ ಮಾಡಬೇಕು ಅಂತ. ಸೊ ನಾವೂ ಎಲ್ಲ ತಿಂದ್ವಿ, ತಿನ್ನೋದವರು ಕೂಡ ಈ ಮಟನ್ ರೆಸಿಪಿನ ತಿಂದ್ವಿ. ಸ್ವಲ್ಪನೂ ಸ್ಮೆಲ್ ಅಷ್ಟು ಇರಲಿಲ್ಲ. ಸೊ ಒಳ್ಳೆಯದಾಗಿ ಕುಕ್ ಕೂಡ ಆಗಿತ್ತು. ಸೊ ನೋಡಿ.